ಮನುಷ್ಯನ ಭಾವನೆಗಳಿಗೆ ವಾಚ್ಯಕ್ಕಿಂತ ಸೂಚ್ಯ ಅರ್ಥ ಪ್ರಧಾನವಾಗಿದ್ದು ಅದು ಕಾವ್ಯದ ನಿಜವಾದ ಶಕ್ತಿ ಎಂದು ಖ್ಯಾತ ಕಥೆಗಾರ ನಿವೃತ್ತ ಪ್ರಾಧ್ಯಾಪಕ ಶ್ರೀಧರ್ ಬಳಗಾರ್ ಹೇಳಿದರು.
ಕುಮಟಾದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಕನ್ನಡ ವಿಭಾಗ ಹಾಗೂ ಐಕ್ಯೂಎಸಿ ವಿಭಾಗ ಇವುಗಳ ಸಂಯೋಗದಲ್ಲಿ ನಡೆದ ಕನ್ನಡ ಸಾಹಿತ್ಯ ಮತ್ತು ಭಾಷಾ ಸ್ವರೂಪ ಎನ್ನುವ ವಿಶೇಷ ಉಪನ್ಯಾಸದಲ್ಲಿ ಮಾತನಾಡಿದರು. ವಾಚ್ಯಕ್ಕಿಂತ ಸೂಚ್ಯವಾಗಿ ಹೇಳುವ ಕೆಲಸವನ್ನ ಕೌವಳ್ಯ ಮಾಡುವ ಕಾರಣಕ್ಕಾಗಿ ಭಾಷೆ ಜೀವಂತವಾಗಿದೆ. ಸೂಚ್ಯಕ್ಕೆ ಮನುಷ್ಯನ ಮನಸ್ಸನ್ನು ವಿಚಾರಕ್ಕೆ ಹಚ್ಚುವ, ಆನಂದಗೊಳಿಸುವ ಶಕ್ತಿ ಇದೆ ಎಂದರು. ಅಧ್ಯಕ್ಷತೆ ವಹಿಸಿದ್ದ ಪ್ರಾಚಾರ್ಯ ವಿಜಯ ಡಿ ನಾಯ್ಕ್ ಮಾತನಾಡಿ, ಕನ್ನಡ ಸಾಹಿತ್ಯದ ಭಾಷಾ ಸ್ವರೂಪ ವೈಶಿಷ್ಟ್ಯವಾದುದು. ಈ ಕುರಿತು ವಿದ್ಯಾರ್ಥಿಗಳು ಮುಂದಿನ ದಿನಗಳಲ್ಲಿ ಇನ್ನಷ್ಟು ಸಂಶೋಧನೆಯಲ್ಲಿ ತೊಡಗಿಕೊಳ್ಳಲು ಅವಕಾಶವಿದೆ ಎಂದರು. ವೇದಿಕೆಯ ಮೇಲೆ ಐಕ್ಯೂಎಸಿ ಸಂಚಾಲಕ ಪ್ರೊಫೆಸರ್ ಐಕೆ ನಾಯ್ಕ್, ಹಿರಿಯ ಉಪನ್ಯಾಸಕರಾದ ಪ್ರೊಫೆಸರ್ ಗೀತಾ ನಾಯ್ಕ್, ಡಾಕ್ಟರ್ ವಿಎಂ ನಾಯಕ್, ಕನ್ನಡ ಪ್ರಾಧ್ಯಾಪಕರಾದ ಪಲ್ಲವಿ HV, doctor Shilpa BM, Bhavani, doctor Shridhara Naik, Girish Naik, doctor Sandesh H ಇತರ ಉಪನ್ಯಾಸಕರು ಉಪಸ್ಥಿತರಿದ್ದರು. ಐಚ್ಛಿಕ ಕನ್ನಡ ವಿದ್ಯಾರ್ಥಿಗಳು ಸಹಕರಿಸಿದರು. Canara plus news, Kumta.